ಸುನೀತಾ, ಸುನೀತಾ
ಸರ್ ಎಲ್ಲಿದ್ದಾರೆ?
ಇದ್ದಾರೆ.
ಅದು ಆಚೆ ಡೋರಿನ ಎಂಟ್ರಿ ತಗೊಳ್ಬೋದಲ್ಲ ರಿಜಿಸ್ಟ್ರೇಷನ್.
ಹೌದು, ಹಾಂ, ಅಲ್ಲಿಂದ ತಗೊಂಡು ಇಲ್ಲಿ ಎಕ್ವಿಪ್ಮೆಂಟ್ಸ್.
ಅವರು ವೆಯ್ಟಿಂಗ್ ಅಲ್ಲ.
ಅವರಿಗೆ ಎಂತ ನೀವು ಹೇಳಿ ಅಲ್ಲಿ ಕೂತ್ಕೊಳ್ಳಿ, ಜಾಗ ಇದ್ರೂ ಕೂತ್ಕೊಳ್ಳೋದಿಲ್ಲ. ಮತ್ತೆ ಮಾತಾಡ್ತೀನಿ, ಮೀಟಿಂಗ್ ಅಲ್ಲಿ ಹೇಳಿ ಡೀಟೇಲ್ ಆಗಿ ಮಾತಾಡ್ತೀನಿ.
ಮಾತಾಡಿ, ಯಾಕಂದ್ರೆ ಯಶವಂತ ಹೋಗುವಾಗ ಎರಡು ಗಂಟೆ ಹೋಗ್ಬೋದಾಗಿತ್ತು ಹೊರಗೆ ಅದನ್ನೇ ಮಾಡುವ ಅದರ ನಾವು ಟೈಮಿಂಗ್ ಫೋರ್ ತರ್ಟಿ ಕ್ಲೋಸ್ ಮಾಡುವಂತ.
ಅದೇ ನಾನು ಹೇಳಿದ್ದು ತ್ರೀ ಟು ನೈನ್, ಹಾಂ ತ್ರೀ ಟು ನೈನ್ ಇಂದ ಒಂದು ಬ್ಯಾಚ್ ತಗೊಂಡು ಗೊತ್ತಿದ್ದಾನೆ.
ನೈನ್ ಮ್ಯಾಕ್ಸಿಮಮ್ ಈಗ ಅದಕ್ಕೆ ಬೇರೆ ಬೇರೆ ಬೇಕಾಗ್ತದೆ.
ಡಿ ಗ್ರೂಪ್ ಹೋಗ್ಬೋದು. ಇಲ್ಲದಿದ್ರೆ ಇಲ್ಲಿ ಎಲ್ಲ ಓಪನ್ ಇಟ್ಟರೆ ಸಹ ಸೇಫ್. ನಮ್ಮ ಲ್ಯಾಬಲ್ಲಿ ಈಗ ತಾಲೂಕು ಹಾಸ್ಪಿಟಲ್ ಲ್ಯಾಬಲ್ಲಿ ಐದು ಜನ ಲ್ಯಾಬ್ ಟೆಕ್ನಿಷಿಯನ್ ಇದ್ದಾರೆ. ಆದರೆ ಅವರು ಬೇರೆ ಬೇರೆ ಪ್ರೋಗ್ರಾಮ್ ಅಂಡರ್ ವರ್ಕ್ ಮಾಡ್ತಾ ಇದ್ದಾರೆ. ಒಬ್ಬರು I C T C ಅಂತ ಒಂದು ವಿಭಾಗ ವಿಭಾಗ ಉಂಟು, ಅದರಲ್ಲಿ ಇದ್ದಾರೆ. ಅವರಿಗೆ actually I C T C ಟೆಸ್ಟ್ಗಳು ಅಂದರೆ ಎಚ್ ಐ ವಿ ಟೆಸ್ಟ್ಗಳನ್ನು ಮಾಡೋದು, ಮತ್ತು ಆ ಟೆಸ್ಟ್ಗಳ ರಿಪೋರ್ಟ್ಗಳನ್ನೆಲ್ಲ ಆನ್ಲೈನಲ್ಲಿ ಎಂಟ್ರಿ ಮಾಡುವಂಥದ್ದು, ಮತ್ತು ಎ ಆರ್ ಟಿ ಡ್ರಗ್ಸ್ ಮೆಡಿಸಿನಿಗೆ ಅಂತ ನಮಗೆ ಸಾಧಾರಣ ಎಚ್ ಐ ವಿ ರೋಗಿಗಳು ದಿನಕ್ಕೆ ಹತ್ತು ಜನ ಇಲ್ಲಿಗೆ ಬರ್ತಾರೆ. ಅವರಿಗೆ ಮೆಡಿಸಿನ್ ಕೊಡೋದು ಮತ್ತು ಮೆಡಿಸಿನ್ ಕೂಡ ಆನ್ಲೈನ್ ಎಂಟ್ರಿ ಆಗಬೇಕು. ಇಷ್ಟು ಕೆಲಸ ಆ ಟೆಕ್ನಿಷಿಯನಿಗೆ ಉಂಟು. ಆದರೂ ಅವರು ನಮ್ಮ ಲ್ಯಾಬಲ್ಲಿ ಸಹ ಕೆಲಸ ಮಾಡ್ತಾರೆ ಟೈಮ್ ಇದ್ದಾಗ. ಮತ್ತೊಬ್ಬರು ಬ್ಲಡ್ ಬ್ಯಾಂಕಿಗೆ ಅಂತ ಒಬ್ಬರು ಟೆಕ್ನಿಷಿಯನ್ ಇದ್ದಾರೆ. ಅವರು ಬ್ಲಡ್ ಸ್ಟೋರೇಜ್ ಯೂನಿಟನ್ನು ನೋಡಿಕೊಳ್ಬೇಕಾಗ್ತದೆ. ಮತ್ತು ಅವರು ಬೆಳಿಗ್ಗೆ ಒಂದು ಸಲ ಬಂದು ಬ್ಲಡ್ ಸ್ಟೋರೇಜ್ ಯೂನಿಟ್ ಇದು ಸೂಪರ್ವಿಷನ್ ಮಾಡಿ ಈ ಕಡೆ ನಮ್ಮ ಲ್ಯಾಬಲ್ಲೇ ಬಂದು ಮೇನ್ ಲ್ಯಾಬಲ್ಲೇ ವರ್ಕ್ ಮಾಡ್ತಾರೆ. ಆದರೆ ಯಾರಾದರೂ ವಾರ್ಡಿನ ರೋಗಿಗಳಿಗೆ ಬ್ಲಡ್ ಬೇಕು ಅಂತ ಆಗುವಾಗ ಅವರೇ ಹೋಗಿ ಕ್ರಾಸ್ ಮ್ಯಾಚ್ ಮಾಡಿ ಕೊಡಬೇಕಾಗ್ತದೆ. ಹಾಗೆ ಅವರು ಬ್ಲಡ್ ಸ್ಟೋರೇಜ್ ಯೂನಿಟಿಗೆ ದಿನದಲ್ಲಿ ಈಗ ಮೂರು ಸಲ ನಾಲ್ಕು ಸಲ ಬ್ಲಡ್ ಬೇಕು ಅಂದರೆ ಅವರು ಅಲ್ಲಿಗೆ ಹೋಗಿ ಬರಬೇಕಾಗ್ತಾ ಇರ್ತದೆ. ಮತ್ತು ಇನ್ನು ಇಬ್ಬರು ರೆಗ್ಯುಲರ್ ಲ್ಯಾಬ್ ಟೆಕ್ನಿಷಿಯನ್ ಇಲ್ಲೇ ವರ್ಕ್ ಮಾಡ್ತಾರೆ, ಮತ್ತೊಬ್ಬರು ಕಾಂಟ್ರಾಕ್ಟ್ನವರು ಸಹ ವರ್ಕ್ ಮಾಡ್ತಾ ಇದ್ದಾರೆ. ಆದರೆ ನಮಗೆ ಕೆಲಸಕ್ಕೆ ಒಬ್ಬರು ಯಾರಾದರೂ ವೀಕ್ಲಿ ಆಫಲ್ಲಿ ಇದ್ದಾಗ ಕರೆಕ್ಟಾಗಿ ಸಿಗೋದು ಇಬ್ಬರೇ. ಅದರಲ್ಲಿ ಒಬ್ಬರು ಬ್ಲಡ್ ಡ್ರಾ ಮಾಡಲಿಕ್ಕೆ ಬೇಕಾಗ್ತದೆ. ಅಂದರೆ ದಿನಕ್ಕೆ ಸಾಧಾರಣ ಒಂದು ನೂರೈವತ್ತರಿಂದ ನೂರ ಎಂಬತ್ತು ಸ್ಯಾಂಪಲ್ಸ್ ಬರುವಾಗ ನಮಗೆ ಅಲ್ಲಿ ಬ್ಲಡ್ ಡ್ರಾ ಮಾಡಲಿಕ್ಕೆ ಒಬ್ಬರು ಕೂತ್ಕೊಳ್ಬೇಕಾಗ್ತದೆ. ಸೊ ರಿಪೋರ್ಟಿಂಗ್ ಮಾಡಲಿಕ್ಕೆ, ಟೆಸ್ಟಿಂಗ್ ಮಾಡಲಿಕ್ಕೆ ಇನ್ನು ಒಬ್ಬರೇ ಸಿಗುವುದು. ಹಾಗೆ ನಮಗೆ ಇಪ್ಪತ್ನಾಲ್ಕು ಗಂಟೆ ಲ್ಯಾಬನ್ನು ಇಷ್ಟು ಮ್ಯಾನ್ ಪವರಲ್ಲಿ ರನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಆಸ್ಪತ್ರೆಯಲ್ಲಿ. ಬೆಳಿಗ್ಗೆ ಒಂಬತ್ತರಿಂದ ನಾಲ್ಕೂವರೆ ತನಕ ಒ ಪಿ ಡಿಯಲ್ಲಿ ಲ್ಯಾಬ್ ಓಪನ್ ಇರ್ತದೆ. ನೈಟಲ್ಲಿ ಏನಾದರೂ ಎಮರ್ಜೆನ್ಸಿ ಇದ್ದಾಗ ಎಮರ್ಜೆನ್ಸಿ ಕೇಸಸ್ಸನ್ನು ನಮ್ಮ ಇಲ್ಲಿಯ ಕ್ವಾರ್ಟರ್ಸಲ್ಲಿ ಒಬ್ಬರು ಲ್ಯಾಬ್ ಟೆಕ್ನಿಷಿಯನ್ ಇದ್ದಾರೆ, ಅವರು ಬಂದು ಮಾಡಿಕೊಡ್ತಾರೆ. ರುಟೀನ್ ಟೆಸ್ಟ್ಗಳನ್ನೆಲ್ಲ ನಮಗೆ ಆಫ್ಟರ್ ಫೋರ್ ತರ್ಟಿ ಮಾಡಲಿಕ್ಕೆ ಮ್ಯಾನ್ ಪವರ್ ಕೊರತೆಯಿಂದಾಗಿ ಕಷ್ಟ ಆಗ್ತದೆ.
ನಮಗೆ ನೈಟ್ ಕೂಡ ರನ್ ಮಾಡಬೇಕಂದ್ರೆ ಅಟ್ಲೀಸ್ಟ್ ಒಂದು ಎರಡು ಲ್ಯಾಬ್ ಟೆಕ್ನಿಷಿಯನ್ಸ್ ಮತ್ತು ಇಲ್ಲಿಗೆ ಬೇಕಾದ ಗ್ರೂಪ್ ಡಿ ಒಂದು ಬೇಕಾಗ್ತದೆ. ಮ್ಯಾನ್ ಪವರ್ ಇಲ್ಲದಿದ್ದರೆ ನಮಗೆ ರನ್ ಮಾಡಲಿಕ್ಕೆ ಕಷ್ಟ.
ಇವತ್ತು ನಾವು ಎ ಆರ್ ಎಸ್ ಗ್ರೂಪ್ ವತಿಯಿಂದ ನಾವು ಸರಕಾರಿ ಆಸ್ಪತ್ರೆಗೆ ನಾವು ಡಾಕ್ಟರ್ ಒಟ್ಟಿಗೆ ಚರ್ಚೆ ಮಾಡಬೇಕನ್ನೋ ಉದ್ದೇಶಕ್ಕೂ ನಾವು ಇವತ್ತು ಬಂದಿದ್ದೇವೆ. ವಿಷಯ ಏನಂತ ಹೇಳಿದ್ರೆ, ಎರಡು ಮೂರು ದಿವಸದಿಂದ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ರಕ್ತ ತಪಾಸಣೆಯನ್ನು ಮೂರು ಗಂಟೆಗೆ ನಿಲ್ಲಿಸ್ತಾರೆ ಅನ್ನುವಂಥ ಒಂದು ಸಾರ್ವಜನಿಕ ವಲಯದಲ್ಲಿ ಕೂಗು ಕೇಳಿ ಬರ್ತಾ ಇತ್ತು. ಅದಕ್ಕೋಸ್ಕರ ನಾವು ಎ ಆರ್ ಎಸ್ ಸಮಿತಿಯವರು ಸೇರಿಕೊಂಡು ಇವತ್ತು ಇಲ್ಲಿ ಬಂದು ಅದರ ಬಗ್ಗೆ ನಾವು ವಿಶ್ಲೇಷಣೆ ಮಾಡುವಾಗ ನಮಗೆ ಒಂದು ಸ್ವಲ್ಪ ಮಾಹಿತಿಗಳು ತಿಳಿದು ಬಂದಿದೆ. ಮಾಹಿತಿ ಏನಂತೇಳಿದರೆ, ನಾವು ಬ್ಲಡ್ ಟೆಸ್ಟ್ ಮಾಡುವಲ್ಲಿ ಸಾಧಾರಣ ಒಂದು ಪ್ರತಿ ದಿವಸ ಒಂದು ನೂರ ಅರವತ್ತರಿಂದ ಇನ್ನೂರು ಸ್ಯಾಂಪಲ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಇರುವಂಥ ವರ್ಕರ್ಸ್ ಎಷ್ಟಿದ್ದಾರೆ ಅಂತ ಹೇಳಿದ್ರೆ ಖಾಲಿ ಐದು ಜನ ಇದ್ದಾರೆ. ನಾವು ಪಬ್ಲಿಕ್ಕಿಗೆ ಏನಾಗ್ತದೆ ಅಂತ ಹೇಳಿದಾಗ, ಐದು ಜನ ಇರುವಾಗ ನಮ್ಮ ಕೆಲಸ ಮಾಡ್ತಾ ಇಲ್ಲ ಅನ್ನೋ ಒಂದು ಪಬ್ಲಿಕ್ಕಲ್ಲಿ ಮೈಂಡಲ್ಲಿ ಓಡ್ತಾ ಇರುತ್ತೆ. ಖಂಡಿತ ಆ ರೀತಿಯಲ್ಲಿ ನಡೀತಾ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಪ್ರತಿಯೊಂದು ಸೆಕ್ಷನ್ಗೂ ಬೇರೆ ಬೇರೆ ಆದಂಥ ಲ್ಯಾಬ್ ಟೆಕ್ನಿಷಿಯನ್ ಇದ್ದಾರೆ. ಯಾಕಂದರೆ ಎಚ್ ಐ ವಿಗೆ ಸಂಬಂಧಪಟ್ಟಂಥ ಲ್ಯಾಬ್ ಟೆಕ್ನಿಷಿಯನ್ಸ್ ಸಾಧಾರಣ ಅದನ್ನೇ ಮಾಡ್ತಾ ಇರಬೇಕಾಗ್ತದೆ. ಯಾಕಂದರೆ ಅವ್ರಿಗೆ ಅದನ್ನು ಮಾಡ್ತಾ ಇರುವಾಗ ಬೇರೆಯವರಿಗೆ ಬೇರೆ ಒಂದು ಕೆಲಸಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅವರು ಎಚ್ ಐ ಅವರಿಗೆ ಕೌನ್ಸಿಲಿಂಗ್ ಮಾಡಬೇಕು ಮತ್ತು ಆ ಟೆಸ್ಟನ್ನು ಮಾಡಬೇಕು. ಅದರಲ್ಲಿ ತುಂಬ ಸಾಧಾರಣ ಒಂದು ದಿವಸಕ್ಕೆ ಒಂದು ಒಂದು ಐವತ್ತರಿಂದ ಅರವತ್ತು ಜನ ಬರ್ತಾ ಇರ್ತಾರೆ ಅಂತ ಮಾಹಿತಿಯನ್ನು ಹೇಳಿದರು. ಅದೇ ರೀತಿ ಈಗ ಡೆಂಗ್ಯೂ ಮತ್ತು ಮಲೇರಿಯಾದು ಸಹ ತುಂಬ ಜಾಸ್ತಿ ಇರೋದ್ರಿಂದ ಅದನ್ನು ಬುಕ್ ಮೇಂಟೈನ್ ಮಾಡಬೇಕು. ಅದಕ್ಕೋಸ್ಕರ ಬೇರೆ ಬೇರೆ ಮೂರು ಬುಕ್ಗಳಿದೆ, ಅದನ್ನು ಮೇಂಟೈನ್ ಮಾಡುವ ಕಾರಣದಿಂದ ಸ್ವಲ್ಪ ಲೇಟ್ ಆಗ್ತದೆ ಅನ್ನೋ ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಯಾಕಂದರೆ ತುಂಬ ರಶ್ ಇರುವಾಗ ತುಂಬ ಸ್ವಲ್ಪ ಲೇಟ್ ಆಗೋದು ಸಹಜ. ಇನ್ನು ಮುಂದೆ ನಾವು ಈ ಈ ವಿಚಾರ ನಾವು ಶಾಸಕರ ಗಮನಕ್ಕೆ ತಂದಾಗ ಶಾಸಕರು ಬ್ಯಾಂಗ್ಳೂರಲ್ಲಿ ಇದ್ದರೂ ನಮಗೆ ಸ್ಪಂದನೆ ಕೊಟ್ಟು ಹೇಳಿದರು, ನೀವು ಅದರ ಬಗ್ಗೆ ಡಿ ಎಚ್ ಒ ಹತ್ರ ಮಾತಾಡ್ತೀನಿ, ಬೇಕಾದಂಥ ಪೂರಕವಾದ ವ್ಯವಸ್ಥೆ ನಾನು ಮಾಡ್ತೀನಿ, ಒಂದೆರಡು ಲ್ಯಾಬ್ ಟೆಕ್ನಿಷಿಯನ್ ಕೊಡುವಂಥ ವಿಚಾರದ ಬಗ್ಗೆ ನಾನು ಮಾತಾಡ್ತೇನೆ ಒಂದು ಸ್ಪಂದನೆ ನಮಗೆ ಕೊಟ್ಟಿದ್ದಾರೆ. ಮುಂದಿನ ದಿವಸ ಅದಕ್ಕೆ ಬೇಕಾದಂಥ ನಾವು ಕೆಲಸಗಳನ್ನು ನಾವು ಮಾಡ್ತೀವಿ ಅನ್ನುವಂಥ ಈ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾರು ಸಾರ್ವಜನಿಕರು ಗೊಂದಲ ಪಡುವಂಥ ಅವಶ್ಯಕತೆ ಇಲ್ಲ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ನಾವು ಲ್ಯಾಬ್ ಟೆಕ್ನಿಷಿಯನ್ ಇಲ್ಲಿಗೆ ತರುವಂಥ ಕೆಲಸವನ್ನು ನಾವು ಎ ಆರ್ ಎಸ್ ವತಿ ಮತ್ತು ಶಾಸಕರ ಶಾಸಕರ ಒಂದು ಅನುಮತಿ ಮೇರೆಗೆ ನಾವು ಇಲ್ಲಿ ಸೇರಿಸುವಂಥ ಕೆಲಸವನ್ನು ಮಾಡ್ತೀವಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.